ಇನ್ನು ಮೋಕ್ಷಿತ ಇತ್ತೀಚಿನ ಅವಳೇನು ಆಟ ಆಡ್ತಾ ಇದ್ದಾಳೆ ಅದನ್ನೆಲ್ಲ ನೋಡಿದ್ರೆ ಎಲ್ಲೋ ದ್ವೇಷವನ್ನ ಸಾಧಿಸ್ತಾ ಇದ್ದಾಳೆ ಒಳಗಡೆ ಅಂತ ಅನ್ನಿಸ್ತಾ ಇದೆಯಾ ನಿಮ್ಗೆ?
ಹಾಂ, ಮೋಕ್ಷಿತ ಏನು ನೀವು ಅನ್ಕೊಂಡಂಗೆ ಏನು ದ್ವೇಷ ಏನಿಲ್ಲ ಅಲ್ಲಿ. ಮೋಕ್ಷಿತ ಏನೋ ಫೈಟಲ್ಲಿ ಏನು ಟಾಪ್ ಇರಲಿ, ನನಗೆ ಯಾಕೆ ಡೌಟ್ ಆ ಹೆಣ್ಮಗು ಬರೋದು. ಸುಮ್ಮನೆ ಅವರು ಇಲ್ಲ, ಆಮೇಲೆ ಇನ್ನೊಬ್ರು ಯಾರು ಆಯ್ತು ಅವ್ರೂ ಅಷ್ಟೇ. ಇವಾಗ ಇದು ತೊಗೊಂಬಿಟ್ರು, ಪರ್ಸ್ನಲ್ ತೊಗೊಂಬಿಟ್ಟವ್ರು ಕೆಲವರೆಲ್ಲ ಅಲ್ಲಿ. ಅವ್ರು ಹೆಂಗಾಗಿದ್ದಾರೆ ಗೊತ್ತಾ, ನಾನು ಹೋಗ್ತೀನ ಇಲ್ಲ ಪರವಾಗಿಲ್ಲ ಆಚೆ ಕಡೆ ಚೆನ್ನಾಗಿ ಇವ್ರಿಗೆ ಏನನ್ನ ಮಾಡ್ಬಿಟ್ಟು ಹೋಗ್ಬೇಕು ಅನ್ನೋ ಮಟ್ಟದಲ್ಲಿ ಬಂದ್ಬಿಟ್ಟವ್ರು ಕೆಲವ್ರು ಹೆಣ್ಮಕ್ಳು. ನಾನು ನೋಡಿದೆ ಅಲ್ಲಿ, ನಾನು ಹೋಗ್ತೀನಿ ಈ ವಾರ ಇಲ್ಲ ಬರೋರು ಹೋಗ್ತೀನಿ ಅಷ್ಟರಲ್ಲಿ ಇವ್ರಿಗೇನೋ ಡ್ಯಾಮೇಜ್ ಮಾಡಬೇಕು, ಇವ್ರಿಗೇನ ಕಳಪೆ ಮಾಡಬೇಕು ಅನ್ನೋದು ಸ್ವಲ್ಪ ವೈಯಕ್ತಿಕ ತೊಗೊಂಬಿಟ್ಟವ್ರೆ. ಅದು ಸುದೀಪ್ ಅವನ ಉಗಿದ ಮೇಲೆ ಇನ್ನೂ ಅವ್ರು ಬುದ್ಧಿ ಕೇಳ್ತಿಲ್ಲ ಅಂದರೆ ಏನು ಮಾಡೋಕ್ಕಲ್ಲ. ಏನು ಯಾರು ಅಲ್ಲೇನು ಗೂಟ ಹೊಡ್ಕೊಂಡು ಇರೋಕ್ಕಾಗಲ್ಲ, ಅಲ್ಲಿ ಯಾರಿಗೂ ಅಲ್ಲಿ ಕ್ಯಾಪ್ಟನ್ ಇರೋಕ್ಕಾಗಲ್ಲ. ಎಲ್ಲ ಒಬ್ರು ಆಚೆಗೆ ಒಬ್ರು ಆಚೆಗೆ ಬರಬೇಕು, ಒಬ್ನ ಆಚೆ ಒಬ್ನು ತಳ್ಳೇ ತಳ್ಳಬೇಕು ಆಚೆಗೆ, ಮನೆಯಿಂದ ಆಚೆಗೆ ಎಲ್ರೂ ಸೇರೆ ತಳ್ಳೋದು, ಅದ್ರಲ್ಲಿ ಸೆಂಟಿಮೆಂಟ್ ಬೇರೆ ಅಳೋದು, ಇವೆಲ್ಲ ಬೇಡ ಬಿಲ್ಡಪ್ಗಳು. ಎಲ್ಲರೂ ಓಕೆ ನಾನು ಗೆಲ್ಬೇಕಂತ ಹೋಗಿರೋದು ನಿಮಗೆಲ್ಲ ಅಲ್ಲಿ. ನಿಮ್ಮ ಗ್ರೂಪಿಸಮು, ಆಮೇಲೆ ಇಲ್ಲಿ ಏನೋ ನಾವೆಲ್ಲ ಒಂದು ಅನ್ನೋದು, ಗೆಳತಿ ಅನ್ನೋದು, ಕುಚ್ಕು ಅನ್ನೋದು, ಇವೆಲ್ಲ ಏನಿಲ್ಲ. ಒಬ್ನ ಉಳ್ಕೊಳಕ್ಕೆ ಅದು ಆಡ್ತಾ ಇದೀವ. ನಿಮ್ಮ ನಾಟಕಗಳು ಡ್ರಾಮಾಗಳು ಕರ್ನಾಟಕ ಜನ ನೋಡ್ತಾವ್ರೆ. ಎಲ್ಲರಿಗೂ ವಾರ ವಾರ ಗೇಟ್ ಪಾಸ್ ಕೊಟ್ಟು ಸುದೀಪನ ಕಳಿಸ್ತಾ ಇರ್ತಾರೆ. ನಾವು ಎಲ್ಲರೂ ನೋಡ್ತಾ ಇರ್ತೀವಿ, ಬರ್ತಾ ಇರ್ತೀವಿ. ಕೊನೆಗೆ ಯಾರೋ ಒಂದು ಇಬ್ಬರು ಮೂರು ಜನದಲ್ಲಿ ಮಂಜಣ್ಣನೂ ಕೂಡ ಇರ್ತಾನೆ ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ.